ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ಸಿ ಎಂ siddaramaiah ನವರು ಮೆಲ ಮೆಲ ಒಂದೇ ಡೈಲಾಗ್ ಹೇಳಿದ್ದೇ ಹೇಳಿ ಹೇಳಿ ಈಗ ತಮ್ಮದೇ ಮಾತಿನ ಚಕ್ರವ್ಯೂಹದಾಗ ತಾವೇ ಸಿಕ್ಕಾಕೊಂಡು ಬಿಟ್ಟಾರ ನೋಡ್ರಿ. ರಾಮ ಮಂದಿರಕ್ಕೆ ದೇಣಿಗೆ ಕೊಡ್ರಿ ಅಂತ ಕೇಳಿದಾಗ ಏನು ಹೇಳಿದ್ರವತ್ತ? ಹಾ, ರಾಮ ಮಂದಿರಕ್ಕೆ ಕೊಡ್ಬೇಕಾ? ಬ್ಯಾರೆ ರಾಮ ಮಂದಿರಕ್ಕೆ ಕೊಟ್ರೆ ಆಗಲ್ಲೇನು? ಅಲ್ಲಿರೋ ರಾಮ ಅಷ್ಟೇ ಅನ್ನ ರಾಮ ಅಂತ ಕೇಳಿದ್ರಪ್ಪ. ಏನೋ ಭಾರಿ ಸೂಪರ್ ಡೈಲಾಗ್ ಹೊಡೆದು ಬಿಟ್ಟೆ ಅನ್ನೋ ಥರ ಲುಕ್ ಕೊಟ್ಬಿಟ್ಟಿದ್ರು. ಆಮೇಲೆ ಆ ಡೈಲಾಗ್ ಹಿಟ್ಟಾಗದಂತ ಹೇಳಿ ಹೋದಲ್ಲೆಲ್ಲ ಅದೇ ಡೈಲಾಗ್, ಪತ್ರಕರ್ತರು ಕೇಳಿದಾಗೆಲ್ಲ ಅದೇ ಡೈಲಾಗ್. ಅಯೋಧ್ಯೆಗೆ ಯಾಕೆ ಹೋಗಬೇಕು, ಬೇರೆ ರಾಮ ಮಂದಿರಕ್ಕೆ ಹೋದ್ರೆ ಆಗಲೇನು ಅಂತ ನಿರ್ಲಕ್ಷ್ಯ ಮಾಡಿ ಮಾತಾಡ್ಲಿಕ್ಕೆ ಚಾಲು ಮಾಡಿಬಿಟ್ರು. ಈಗ ಅವ್ರ ಮಾತು ಅವ್ರಿಗೆ ತಿರುಗಬಾಣ ಆಗ್ಯದ ನೋಡ್ರಿ. ಹಳೆ ವಿಡಿಯೋ ಒಂದು ವೈರಲ್ ಆಗ್ಲಿಕ್ಕತ್ತದ, ನೋಡ್ಕೊಂಡು ಬರ್ರಿ. ಈ ವಿಡಿಯೋದಾಗಿರೋರು ಹೆಣ್ಮಗಳು ಯಾರಂತ ಕೇಳ್ರಲ್ಲ, ಯಾ ಕೇಳ್ರಲ್ಲ. ಹೌದ್ರಿ, ಇವರು ನಮ್ಮ ಸಿ ಎಂ siddaramaiah ಅವರ ಧರ್ಮಪತ್ನಿ. ಇವರ ಹೆಂಡತಿ ಮಂತ್ರಾಲಯಕ್ಕೆ ಹೋದಾಗ ಅಕಸ್ಮಾತಾಗಿ ಕ್ಯಾಮ್ರಾ ಕಣ್ಣಿಗೆ ಸಿಕ್ಕಾರ. ಅವ್ರ ಮಗ ರಾಕೇಶ ಅವ್ರ ಹೆಂಡತಿ ಜೋಡಿ ಮಂತ್ರಾಲಯಕ್ಕೆ ರಾಯರ ದರ್ಶನ ಪಡಿಲಿಕ್ಕೆ ಹೋದಾಗ ಸಿಕ್ಕಿರೋ ಕ್ಯಾಂಡಿಡ್ ಫುಟೇಜ್ ಇದು. ಈ ವಿಡಿಯೋ ಇಟ್ಕೊಂಡು ಮಂದಿ ಸಿದ್ದರಾಮಯ್ಯನವ್ರಿಗೆ ಕಾಲು ಎಳಿಲಿಕ್ಕೆ ಚಾಲು ಮಾಡಿಬಿಟ್ರು ನೋಡ್ರಿ. ಅಲ್ರಿ ಸಿದ್ದರಾಮಣ್ಣ, ನಿಮ್ಮ ಹೆಂಡತಿ ರಾಯರ ದರ್ಶನಕ್ಕೆ ಮಂತ್ರಾಲಯಕ್ಕೇ ಹೋಗ್ಬೇಕಿತ್ತ? ಇಲ್ಲೇ ಬೆಂಗಳೂರಿನಾಗಿರೋ ರಾಯರ ಮಠಕ್ಕೆ ಹೋದ್ರೆ ನಡೀತಿರ್ಲಿಲ್ಲೇನು? ಅಥವಾ ಮನ್ಯಾಗೆ ರಾಯರ ಫೋಟೋಗೆ ಕೈ ಮುಗ್ದಿದ್ರೆ ನಡೀತಿರ್ಲಿಲ್ಲೇನು ಅಂತ ಕೇಳ್ಬೇಕಿತ್ತು ನೀವು. ನಿಮ್ಮ ವೈಫ್ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಕೇಳಿದಾಗ, ಹೇ ಅಲ್ಲಿ ಅಷ್ಟೇ ರಾಯರು ಇರುದೇನು, ಇಲ್ಲಿ ಹೋದ್ರೆ ಆಗಲ್ಲೇನಂತ ಕೇಳ್ಬೇಕಾಗಿತ್ತು ನೀವು. ಹೆಂಡತಿಗೆ ಹಿಂಗೆ ಕೌಂಟ್ರ್ ಕೊಟ್ಟಿರೇ ನೀವಂತ ಕೇಳಲಿಕತ್ತಾರ. ಛೇ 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 ಛೇ, ಹೆಂಡತಿನ ಎದುರಿಸಿ ಯಾವುದರ ಗಂಡು ಪ್ರಾಣಿ ಉಳಿತದೇನ್ರಿ ಅಂತೀರೇನು ನೀವು? ಅಲ್ರಪ್ಪ ಸಿದ್ದರಾಮಣ್ಣ, ನಾವು ಈ ಪರ್ಸ್ನಲ್ ವಿಚಾರಕ್ಕೆಲ್ಲ ಬರುವುದಿಲ್ಲ. ಮಂದಿ ಏನು ಮಾತಾಡ್ಲಿಕತ್ತಾರ ಅನ್ನೋದನ್ನ ನಿಮಗೆ ತಿಳ್ಸಾಕತ್ತೀವಿ ಅಷ್ಟೆ. ಆದ್ರೆ ನೀವು ರಾಮ ಮಂದಿರದ ವಿಚಾರಕ್ಕೆ ಪ್ರಶ್ನೆ ಮಾಡ್ತೀರಲ್ಲ, ಹಜ್ ಯಾತ್ರೆಗೆ ಮೆಕ್ಕಾ ಹೋಗೋರಿಗೆ ಸಬ್ಸಿಡಿ ಕೊಡೋ ಮುಂದೆ ಇದೇ ಪ್ರಶ್ನೆ ಯಾವತ್ತರೇ ಕೇಳಿರಿ ನೀವು? ಅಲ್ಲಿಗೆ ಯಾಕೆ ಹೋಗ್ಬೇಕು, ಇಲ್ಲೇ ಯಾವ್ದಾರೆ ಮಸೀದಿಗೆ ಹೋದ್ರೆ ನಡೆಯಲೇನು ಅಂತ ಕೇಳಿರೇನು ಸಿದ್ದರಾಮಣ್ಣ?
ರಾಮನ ಹೆಸರಿನ್ಯಾಗ ರಾಜಕೀಯ ಮಾಡ್ಲಕ್ಕತ್ತವ್ರು ನೀವು ಸುಮ್ ಸುಮ್ಮನೆ ಯಾಕೆ ಬಿ ಜೆ ಪಿ ತಲೆ ಮೇಲೆ ಕಟ್ತೀರಿ ಹೇಳ್ರಿ? ಕರೆದಿಲ್ಲ ಅಂದ್ರೆ ಅಳ್ತೀರಿ, ಕರೆದ್ರ ಬರಲ್ಲ ಅಂತ ಹೇಳ್ತೀರಿ, ಆಯ್ತು ಬರಬೇಡ್ರಿ ಅಂದ್ರೆ ಏನ ಆಮೇಲೆ ಹೋಗ್ತೀನಿ ಅಂತೀರಿ. ಏನ್ರಿ ನಿಮ್ಮ ಮನಸ್ನ್ಯಾಗ ಖರೆ ಖರೆ ಏನದ ಅದರ ಹೇಳ್ರಲ್ಲ. ಈ ಕಡಿಕ ಸೂರ್ಯವಂಶ ಸಿನಿಮಾ ಸೀನ್ ಥರ ಅವ್ರಿಗೆ ಗೊತ್ತಿಲ್ಲಾರ್ದೆ ನೀವು, ನಿಮಗೆ ಗೊತ್ತಿಲ್ಲಾರ್ದೆ ಅವರು ಗುಂಪನ್ಯಾಗ ವೇಷ ಮರ್ಸ್ಕೊಂಡು ಹೋಗು ಸೀನ್ ಎಲ್ಲ ಮಾಡಿಬಿಡ್ರಿ ಬೇಡ್ರೆ. ಮತ್ತು ಹೀಗೆ ಹೇಳಲಿಕತ್ತೀನಿ, ನಿಮ್ಮ ಕಾಮಿಡಿಗಳು ನೋಡ್ಲಿಕ್ಕಾಗಲ್ಲಾಗ್ಯದ. ಈ ಘಮಂಡಿ ಗ್ಯಾಂಗ್ ಅದ ನೋಡ್ರಿ, ಇಂಡಿ ಅಲಯನ್ಸ್. ನಮ್ಮ mallikarjunkharge ಅವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಪ್ರಪೋಸ್ ಮಾಡಿದಾಗ ಎಷ್ಟು ಖುಷಿಯಾಗಿತ್ತು. ಪಕ್ಷ ಯಾವ್ದಾರ ಇರ್ಲ್ರಪ್ಪ, ನಮ್ಮ ರಾಜ್ಯದವರು, ಉತ್ತರ ಕರ್ನಾಟಕದವರು, ಅದ್ರಾಗೂ ದಲಿತರು ಒಬ್ಬ ಪ್ರಧಾನಿ ಆಗ್ತಾರಲ್ಲ ಅಂತ ಭಾರಿ ಹಿಗ್ಗಾಗಿದ್ವಿ ನಾವು. ಆದ್ರ ರಾಹುಲ್, ಸೋನಿಯಾ ಅವರು ಒಳ ಒಳಗೆ ಅಡ್ಡಗಾಲ್ ಹಾಕ್ಯಾರ ನೋಡ್ರಿ. ಒಟ್ಟು ಏನೋ ಮಾಡಿ ಖರ್ಗೆ ಅವರೇ ಹಿಂದೆ ಸರಿಯೋಂಗೆ ಮಾಡಿಬಿಟ್ರು. ಈಗ ಈ ವಿಡಿಯೋ ನೋಡಿದ ಮ್ಯಾಲೆ ಅರ್ಥ ಆಗ್ಲಿಕ್ಕತ್ತದ ಪಾಪ ಕಾಂಗ್ರೆಸ್ನ್ಯಾಗ ಖರ್ಗೆ ಅವರ ಸ್ಥಾನ ಏನಂತ ಹೇಳಿ ನೋಡ್ರಿ ನೀವು.
Kharge ji.
मैं इतने क्वेश्चन का आंसर दूं। हाँ हाँ। No, as early as possible, our people are doing, working, and uh, you are seeing in the newspaper also. We will do it.
No, no questions, please, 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 no questions. Sir, everybody, sir, everybody, please, please, no questions. Sir, everybody, sir, everybody, please, please, no questions. Sir, everybody, sir, everybody.
ಅಲ್ರಿ, mallikarjunkharge ಎಂಥ ಹಿರಿಯ ನಾಯಕ, ಅವರ ವಯಸ್ಸೇನು, ಅವರ ಅನುಭವ ಏನು, ಅದಕ್ಕಿಂತ ಹೆಚ್ಚಾಗಿ ಅವರು ಎ ಐ ಸಿ ಸಿ ಅಧ್ಯಕ್ಷ. ಅಂಥ ವ್ಯಕ್ತಿ ಪತ್ರಕರ್ತರ ಜೋಡಿ ಮಾತಾಡೋ ಮುಂದೆ ಹಿಂಗೆ ಮಾತಾಡಬೇಡ ಅಂತ ಹೇಳಿ ಪಟ್ ಅಂತ ಬಾಯಿ ಮುಚ್ಚಿಸೋದಂದ್ರೆ ಹೆಂಗೆ ಹೇಳ್ರಿ? ಮೈಕ್ ಕಸ್ಕೊಂಡು ಸಾಕು ಮಾತಾಡಿದ್ದು, ಇನ್ನೇನು ಮಾತಾಡಬೇಡ್ರಿ ಅಂತ ಅಧ್ಯಕ್ಷರದ್ದೇ ಬಾಯಿ ಮುಚ್ಚಿಸ್ತಾರ ಅಂದ್ರೆ ಪಾಪ ಅನ್ಸೋದಿಲ್ಲೇನ್ರಿ? ಒಂದು ವೇಳೆ ರಾಹುಲ್ ಗಾಂಧಿನೋ ಸೋನಿಯಾ ಗಾಂಧಿನೋ ಹಿಂಗೆ ಬಾಯಿ ಮುಚ್ಚಿಸಿದ್ರೆ ಹೋಗ್ಲಿ ಬಿಡ್ರಪ್ಪ, ಆಶ್ಚರ್ಯ ಇರಲಿಲ್ಲ. ಅವರು ಬಿಗ್ ಬಾಸ್ ಇದ್ದಂಗೆ ಮನಮೋಹನ್ ಸಿಂಗ್ ಅವ್ರನ್ನ ರೋಬೋ ಥರ ಆಡಿಸ್ದವ್ರವ್ರು. ಆದ್ರೆ ಈ ಜೈರಾಮ್ ರಮೇಶ್ ಯಾರು ಹೇಳ್ರಿ? ಒಬ್ಬ ಜೈರಾಮ್ ರಮೇಶ್ mallikarjunkharge ಸಾಹೇಬ್ರ ಬಾಯಿ ಮುಚ್ಚಿಸ್ತಾರಂದ್ರ ಇವರು ಪ್ರಧಾನಿ ಆಗ್ಲಿಕ್ಕೆ ಸಾಧ್ಯ ಅದಾನ? ಖರ್ಗೆ ಅವ್ರನ್ನ ನೋಡಿದ್ರೆ ಖರೆ ಭಾಳ ಪಾಪ ಅನ್ನಿಸ್ತದ ನೋಡ್ರಪ್ಪ, ಮನ್ಸಿಗೆ ಹತ್ತದ ನನಗೆ. ಸಾಕು ಬಿಡ್ರಪ್ಪ ಇವ್ರ ಸುದ್ದಿ, ಒಂದೆರಡು ಚಲೋ ಸುದ್ದಿ ನೋಡ್ಕೊಂಡು ಬರೋಣಲ್ಲ. ರಾಮ ಮಂದಿರಕ್ಕೆ ಭಿಕ್ಷುಕರೇ ಲಕ್ಷಾನುಗಟ್ಲೆ ದೇಣಿಗೆ ಕೊಟ್ಟರು ಅನ್ನೋ ಸುದ್ದಿ ನೀವು ನೋಡಿದ್ರಿಲ್ಲ? ಈಗ ತೊಂಬತ್ತು ವರ್ಷದ ಒಬ್ಬ ಬಡ ಮುದುಕಿ ಅಜ್ಜಿ ರಾಮ ಮಂದಿರಕ್ಕೆ ತನ್ನ ಕೈಲಾದಷ್ಟು ಕೊಡ್ತೀನಂತ ಹತ್ತು ರೂಪಾಯಿ ಕಾಣಿಕೆ ಕೊಟ್ಟಾಳ. ಆ ವಿಡಿಯೋ ಭಾರಿ ವೈರಲ್ ಆಗ್ಲಿಕತ್ತದ ನೋಡ್ರಿ.
తక్కువ కాదు ఇక.
పది రూపాయలు చాలు పెట్టుకో, నీకు నీకు పెట్టుకో కావాలంటే.
చాలు. ఏ వద్దు వద్దు బిడ్డ, నేను నా ఇష్టంతో ఇస్తున్నా, మీకెందుకు కష్టము? ఇచ్చు తప్ప
ఏ తప్పు కాదు.
నా ఇష్టంతో ఇస్తున్నా బిడ్డ.
సరే, పది రూపాయలు పెట్టుకో, పది రూపాయలు ఇయ్యి.
వద్దు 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 అన్నప్పుడు వద్దు.
కాదు, పది రూపాయల టికెట్ ఉందమ్మా ఎట్లాంటిది.
దగ్గర
ఎంత నన్ను నా ఇష్టంతో ఇస్తున్నా.
ఇలాంటి వాళ్ళని ఆదర్శంగా తీసుకొని ప్రతి ఒక్కరు తమ సమర్పణ.
ఇగో ఇగో బేట, ఇగో నేను ఒక మాట, నా పెద్ద కొడుకు చచ్చిపోయిండు, వాళ్ళ వాళ్ళ పది రూపాయలు నాయి పది రెండు కలిపి వింటున్నావా?
చెప్పమ్మా.
ఆ, సరే అమ్మా.
భూమమ్మ
అమ్మా మీ వయసు ఎంతమ్మా?
తొంభై.
తొంభై సంవత్సరాలమ్మా. మంచిది.
ತೆಲಂಗಾಣದಾಗ ಅಯೋಧ್ಯೆಯ ಪವಿತ್ರ ಮಂತ್ರಾಕ್ಷತೆ ಹಂಚೋ ಕಾರ್ಯ ನಡೀಲಿಕ್ಕತ್ತದ. ಹಿಂಗ ಹಂಚ್ಲಿಕ್ಕೆ ಹೋದಾಗ ಒಬ್ಬ ಬಡ ಆಯಿ ಮನಿಗೂ ಹೋಗ್ಯಾರ. ಆ ಆಯಿ ತನ್ನ ಮಗನನ್ನ ಕಳ್ಕೊಂಡಾಳಂತ ಪಾಪ. ಆ ಮಗನ ಹೆಸರ್ನ್ಯಾಗ ಮತ್ತು ತನ್ನ ಹೆಸರ್ನ್ಯಾಗ ಅಂತ ಹೇಳಿ ಹತ್ತು ರೂಪಾಯಿ ಕೊಟ್ಟು ಶ್ರೀರಾಮನಿಗೆ ತಲುಪಿಸ್ಬಿಡ್ರಪ್ಪ ಅಂತ ಕೇಳ್ಕೊಂಡಾಳ. ನೋಡ್ರಿ, ಇಂಥವ್ರನ್ನು ನೋಡಿರಿ ನಮ್ಮ ಸಿದ್ದರಾಮಣ್ಣ ಕಲಿಬೇಕು ನೋಡ್ರಪ್ಪ. ಇನ್ನು ಈ ಟೆನ್ನಿಸ್ ಕೋರ್ಟ್ನ್ಯಾಗ ಯಾರೇ cricket ಆಡೋದು ನೋಡಿರಿ ನೀವು, ಕೇಳಿರೇನು ಎಲ್ಲರೇ? ನಮ್ಮ ಆಸ್ಟ್ರೇಲಿಯಾದ ಕ್ರಿಕೆಟರ್ ಸ್ಟೀವ್ ಸ್ಮಿತ್ ಮತ್ತು ಟೆನ್ನಿಸ್ ಲೆಜೆಂಡ್ ಜಾಕೋವಿಕ್ ಮಜಾಕಿಗಂತ ಹೇಳಿ ಟೆನ್ನಿಸ್ ಕೋರ್ಟ್ನ್ಯಾಗ cricket ಆಡ್ಬಿಟ್ಟಾರ. ನೋಡ್ಬರ್ರಿ, ಭಾರಿ ಮಜಾ ಅದ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.